ಯಾರಿಗೂ ಹೆದರಬೇಡ, ಇದು ನಿನ್ನ ಜೀವನ. ನಿನ್ನೆಯ ಬಗ್ಗೆ ಯೋಚಿಸಿ ನಾಳೆಯನ್ನು ಹಾಳು ಮಾಡಬೇಡಿ. ಇವತ್ತಿನ ದಿನವನ್ನು ಸರಿಯಾಗಿ ಬಳಸಿಕೊಳ್ಳಿ. ಕಳೆದಿದ್ದು ನಿನ್ನದಲ್ಲ, ಇದ್ದಿದ್ದೂ ನಿನ್ನದಲ್ಲ, ಏಕೆಂದರೆ ಈ ಬದುಕೇ ನಿನ್ನದಲ್ಲ. ಸಾಗರದ ಅಲೆಗಳು ಎಷ್ಟೇ ಜೋರಾಗಿ ಸದ್ದು ಮಾಡಿದರೂ ಸಾಗರದ ತಳ ಯಾವಾಗಲೂ ಪ್ರಶಾಂತವಾಗಿರುತ್ತದೆ. 100 ಉಪದೇಶಗಳಿಗಿಂತ ಆಪತ್ಕಾಲದಲ್ಲಿ ಮಾಡಿದ ಒಂದು ಸಹಾಯವು ಶ್ರೇಷ್ಠವಾದದ್ದು. ಜ್ಞಾನ ಹೆಚ್ಚಾದಂತೆ ಜ್ಞಾನ ಹೆಚ್ಚಾಗುವುದು, ಜ್ಞಾನ ಹೆಚ್ಚಾದಂತೆ ಮೌನ ಹೆಚ್ಚಾಗುವುದು.
ಪಾಪವನ್ನು ಸರ್ಧಾರದಿಂದ, ಲೋಭವನ್ನು ಜ್ಞಾನದಿಂದ, ಮಿತೆಯ ಮಾತನ್ನು ಸತ್ಯದಿಂದ ಗೆಲ್ಲಬಲ್ಲ.
ಮನುಷ್ಯ ಕೋಪವನ್ನು ಪ್ರೀತಿಯಿಂದ
ಜ್ಞಾನ ಮತ್ತು ನಡತೆ ಇವೆರಡೂ ಹೃದಯದ ಎರಡು ರೆಕ್ಕೆಗಳು. ನಿಮ್ಮನ್ನು ಸುಮ್ಮನೆ ಹೊಗಳುವವರಿಗಿಂತ ನಿಮ್ಮ ಕುಂದುಕೊರತೆಗಳನ್ನು ಎತ್ತಿ ತೋರಿಸುವ ವ್ಯಕ್ತಿಯೇ ಮೇಲು. ಕೋಪ ಬಂದಾಗ ಕಿರಿಚಾಡಲು ಹೆಚ್ಚು ಶಕ್ತಿ ಬೇಡ, ಕೋಪ ಬಂದಾಗ ಶಾಂತವಾಗಿರಲು ಹೆಚ್ಚು ಶಕ್ತಿ ಬೇಕು. ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನ ಬೆಳೆಸುವ ದೊಡ್ಡ ಗುಣವಿರುತ್ತೋ ಆ ವ್ಯಕ್ತಿ ತನಗೇ ಅರಿವಿಲ್ಲದಂತೆಯೇ ಬಹು ಎತ್ತರಕ್ಕೆ ಬೆಳೆಯುತ್ತಾನೆ. ತನಗೂ ಒಂದು ದಿನ ಸಾವಿದೆ ಎಂದು ಅರಿತವನು ಇನ್ನೊಬ್ಬರಿಗೆ ಏನು ತೊಂದರೆ ಕೊಡುವುದಿಲ್ಲ. ತುಂಬಿದ ಜೇಬು 100 ಆಟ ಆಡಿಸುತ್ತದೆ, ಖಾಲಿ ಜೇಬು 100 ಪಾಠ ಕಲಿಸುತ್ತದೆ. ಜೀವನದಲ್ಲಿ ಸಾವಿರಾರು ಯುದ್ಧಗಳನ್ನು ಗೆಲ್ಲೋದಕ್ಕಿಂತ ನಿಮ್ಮನ್ನು ಜಯಿಸುವುದು ಉತ್ತಮ. ಯುದ್ಧ ಭೂಮಿಯಲ್ಲಿ 1000 ಬಾರಿ ಗೆದ್ದರೂ ತನ್ನನ್ನು ತಾನು ಗೆದ್ದವನು ಶ್ರೇಷ್ಠ. ನಿಮ್ಮನ್ನು ನೀವು ಗೆಲ್ಲಿರಿ, ಇತರರ ಮೇಲಲ್ಲ. ಒಬ್ಬರಿಗೆ ನೋವು ಕೊಡುವುದನ್ನು ಕಲಿಯಬೇಡಿ, ನೋವನ್ನು ಮರೆಸುವುದನ್ನು ಕಲಿಸಿರಿ. ದೇವರಲ್ಲಿ ಕೇಳಿಕೊಳ್ಳುವುದು ಒಂದೇ, ಕಿತ್ತುಕೊಳ್ಳುವುದಾದರೆ ಯಾವುದನ್ನೂ ಕೊಡಬೇಡ. ಬದುಕಿನ ಎಲ್ಲ ಕಷ್ಟಗಳಿಗೂ ಎರಡು ಔಷಧಿಗಳಿವೆ, ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಮನುಷ್ಯನ ಸ್ವಭಾವನೇ ಹಾಗೆ. ತಪ್ಪು ತಮ್ಮದಾದರೆ ವಕೀಲರಾಗುತ್ತಾರೆ, ತಪ್ಪು ಬೇರೆಯವದಾದರೆ
ನ್ಯಾಯಾಧೀಶರಾಗುತ್ತಾರೆ. ಒಳ್ಳೆ ವ್ಯಕ್ತಿಗಳಾಗಿರಿ, ಆದರೆ ಅದನ್ನು ಸಾಬೀತುಪಡಿಸಲು ಸಮಯವನ್ನು ವ್ಯರ್ಥ ಮಾಡಬೇಡಿ.
ಬುದ್ಧಿ ಕಡಿಮೆಯಾದರೂ ನಡತೆ ಶುದ್ಧವಾಗಿರಬೇಕು. ಯಾರ ಮನಸ್ಸಿನಲ್ಲಿ ನಾನೇ ಸರಿ ಎನ್ನುವುದು ಇರುತ್ತದೆಯೋ ಅವರಿಗೆ ತಮ್ಮ ತಪ್ಪಿನ ಅರಿವಾಗುವುದಿಲ್ಲ. ನಮ್ಮ ಆಸೆಗಳು ಮುಗಿದ ನಂತರ ಮಾತ್ರ ನಮ್ಮ ಜೀವನದಲ್ಲಿ ನೆಮ್ಮದಿ ಶುರುವಾಗುತ್ತದೆ. ಚಿಂತೆ ನಾಳೆಯ ತೊಂದರೆಗಳನ್ನು ದೂರ ಮಾಡಲ್ಲ, ಆದರೆ ಇಂದಿನ ತೊಂದರೆಗಳನ್ನು ಹೆಚ್ಚು ಮಾಡುತ್ತದೆ. ಚಿಂತೆ ಹಾಗೂ ಚಿತೆಗೆ ಕೇವಲ ಸೊನ್ನೆಯ ವ್ಯತ್ಯಾಸ ಅಷ್ಟೇ. ಮಾತುಗಳಿಲ್ಲದ ಸಂಬಂಧವಿಲ್ಲ, ಗೌರವವಿಲ್ಲದ ಪ್ರೀತಿ ಇಲ್ಲ, ನಂಬಿಕೆ ಇಲ್ಲದೆ ಜೀವನವೇ ಇಲ್ಲ. ತೊಂದರೆಗಳು ಎಂದೂ ನಿಲ್ಲದ ಮುಂಗಾರಿನ ಮಳೆಯಂತೆ, ಆದರೆ ನಿಮ್ಮ ಒಳ್ಳೆಯ ವ್ಯಕ್ತಿತ್ವ ಆ ಮಳೆಗೆ ಛತ್ರಿ ಇದ್ದಂತೆ.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಮತ್ತೆ ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. ಎಲ್ಲರಿಗೂ ಧನ್ಯವಾದಗಳು.